ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಕಲಬುರಗಿ ಜಿಲ್ಲೆಯ ನಂದೂರ್ಕೆ ಗ್ರಾಮದ ನಿವಾಸಿ ಚನ್ನಪ್ಪ ಗೊಬ್ಬೂರವರು ಲಿಂಗೈಕ್ಯರಾಗಿದ್ದಾರೆ. ಚನ್ನಪ್ಪ ಗೊಬ್ಬೂರವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ದೇಶಕ್ಕೆ ಹಾಗೂ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ತಮ್ಮದೇ ಕೊಡುಗೆ ನೀಡಿದ್ದರು. ಕಡು ಬಡತನದಲ್ಲಿ ಜನಿಸಿದ್ರು. ದೇಶಕ್ಕೆ, ಈ ನಾಡಿಗೆ ಏನಾದರೂ ಕೊಡುಗೆ ನೀಡಬೇಕು ಎಂಬ ಛಲವೊಂದನ್ನು ಹೊಂದಿದ್ದರು. ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿ ರಜಾಕಾರರು ಹಾಗೂ ನಿಜಾಮರ ವಿರುದ್ಧ ಹೋರಾಡಿ ಸೈ ಎನಿಸಿಕೊಂಡಿದ್ದರು. ಇನ್ನು ಚನ್ನಪ್ಪ ಗೊಬ್ಬೂರವರ ನಿಧನಕ್ಕೆ ಕಲಬುರಗಿಯ ಅನೇಕ ರಾಜಕೀಯ ಮುಖಂಡರು, ಅಧಿಕಾರಿಗಳು ಸಂತಾಪ ವ್ಯಕ್ತಪಡಿಸಿದ್ದಾರೆ. ಶಾಸಕ ಬಸವರಾಜ್ ಮತ್ತಿಮೂಡ್ ಹಾಗೂ ಅನೇಕ ಹಿರಿಯ ಅಧಿಕಾರಿಗಳು ಮೃತ ಚನ್ನಪ್ಪ ಅವರ ಅಂತಿಮ ದರ್ಶನ ಪಡೆದು ಗೌರವ ನಮನ ಸಲ್ಲಿಸಿದರು.
ಇವತ್ತು ಗ್ರಾಮದ ಹಿರಿಯರಾದಂಥ ಚನ್ನಪ್ಪ ಮಲ್ಕಪ್ಪ ಗೊಬ್ಬರ ಅಂತಕ್ಕಂಥವ್ರು ಇವತ್ತು ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಕೆಲವು ದಿನಗಳ ಹಿಂದ್ಗಡೆ ನಾವು ತಹಸೀಲ್ದಾರು ಬಂದು ಅವ್ರಿಗೆ ಸನ್ಮಾನ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಚೆನ್ನಾಗಿ ಕೂಡ ಇದ್ದಿದ್ದರು. ಆಕಸ್ಮಿಕವಾಗಿ ಇವತ್ತು ಬೆಳಿಗ್ಗೆ ಅವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಅದು ಇಡೀ ಕುಟುಂಬಕ್ಕೆ ಅವರು ಶಾಂತಿ ಸಿಗಲಿ ಮತ್ತು ಕುಟುಂಬ ಜೊತೆ ನಾವು ಯಾವತ್ತೂ ಕೂಡ ನಾವು ಇರ್ತೀವಿ. ಮುಂದಿನ ದಿನಗಳಲ್ಲಿ ಸರ್ಕಾರಿ ಸೌಲಭ್ಯ ಅವ್ರಿಗೆ ಏನೇ ಸಿಗಬೇಕಾದ್ರು ತಕ್ಷಣ ಎಲ್ಲ ಕೂಡ ಕೊಡಿಸ್ತಕ್ಕಂಥ ವ್ಯವಸ್ಥೆ ನಾವಾಗಲಿ ತಹಸೀಲ್ದಾರು ಮಾಡಿಕೊಡ್ತೀವಿ ಅಂತಕ್ಕಂಥ ಕೂಡ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಬರ್ತೈತೆ. ಏನೇನಾದರೂ ನಮ್ಮ ಗೈಡ್ಲೈನ್ಸ್ ಏನೇನಿದೆ ಅದ್ರ ಪ್ರಕಾರ ಅವ್ರಿಗೆ ಏನೇನು ಮಾಡಿಕೊಡ್ಬೇಕಾದ್ರೆ ಎಲ್ಲ ಆದಷ್ಟು ತಕ್ಷಣ ಮಾಡಿಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿ.
ಅವರು ಇಲ್ಲಿ 1ನೇ ಕ್ಲಾಸ್ನಿಂದ 7ನೇ ಕ್ಲಾಸ್ವರೆಗೆ ನಂದೂರು ಶಾಲೆಯಲ್ಲಿ ಓದಿದಾಗ ಅವ್ರು ನಮ್ಮ ಮನೆ ಅವ್ರ ಮನೆ ಅಕ್ಕಪಕ್ಕದಲ್ಲಿ. ನಾನು ಅವ್ರಿಗೆ ಯಾವಾಗಲೂ ಕಾಕ ಕಾಕ ಅಂತ ಹೇಳ್ತಿದ್ದೆ, ಮಗ ಮಗ ಅಂತ ಅವ್ರನ್ನ ತಿಳ್ಕೊಂಡಿದ್ದರು. ಅವ್ರು ಹೇಳ್ತಿದ್ರು, ಸ್ವಾತಂತ್ರ್ಯ ನಾವು ಮಹಾತ್ಮ ಗಾಂಧಿ ಅವ್ರು ಧ್ವಜಾರೋಹಣ ಮಾಡೋ ಸಮಯದಲ್ಲಿ ಅವ್ರು ಹೇಳ್ತಿದ್ರು, ರಜಾಕರ್ ಸಪಾಟಿ ಈ ಥರ ಇತ್ತು, ನಿಜಾಮ್ ಆಳ್ವಿಕೆ ಈ ಥರ ಇತ್ತು ಅಂಥೇಳಿ. ನಾವೆಲ್ಲ ಟಿವಿಯಲ್ಲಿ ನೋಡಿದಾಗ ಈ ಥರ ಇತ್ತು, ನಾವು ಈ ಥರ ನಾವು ಸ್ವಲ್ಪ ಕೆಲವೊಂದು ಸಲ ಅವರಿಗೆ ಹಾಸ್ಯ ಮಾಡಿದ್ದು ಉಂಟು ಅವ್ರಿಗೆ ಕೆಲವೊಂದು ಸಲ. ಅವಾಗ ಕೆಲವೊಂದು ಸಲ ಅಧಿಕಾರಿಗಳು ಅವ್ರ ಮನೆಗೆ ಬಂದು ಅವ್ರು ಸನ್ಮಾನ ಮಾಡಿದಾಗ ನಮ್ಗೆ ತಿಳಿತು ಇವರು ಸ್ವಾತಂತ್ರ್ಯ ಹೋರಾಟಗಾರ ಅಂತೇಳಿ. ಯಾಕಂದ್ರೆ ನಾವು ಚಿಕ್ಕವರಿದ್ದೇವೆ, ನಾವು ಹಾಸ್ಯ ಮಾಡಿದ್ವಿ ಉಂಟು, ಇಲ್ಲ ಅಂತಿಲ್ಲ. ನಾವು ಬರ್ತಾ ಬರ್ತಾ ಅವ್ರದ್ದು ಕಾರ್ಯವೈಖರಿ ಕಂಡು ನಾವೇ ಕೂಡ ಅವರನ್ನು ಗೌರವದಿಂದ ಕಾಣುವಂಥ ಒಂದು ಸಮಯ ನಮಗೂ ಒದಗಿ ಬಂತು. ಅವಾಗವಾಗ ಹೇಳ್ತಾರೆ, ನಮ್ಮ ಶಾಲಾ ಧ್ವಜಾರೋಹಣ ಕಾರ್ಯಕ್ರಮ ಬಂದಾಗ ಅಲ್ಲಿ ಎಲ್ಲೋ ಒಂದು ಕಾರ್ಯಕ್ರಮ ಕುಂತಲಲ್ಲಿ, ಎಲ್ಲೋ ಚಹಾ ಪಾನಿ ಕುಡಿಯಲು ಕಟ್ಟಿ ಮ್ಯಾಗ ಕುಂತಲಲ್ಲಿ ಇಂಥ ಒಂದು ನಾನು ಹೋರಾಟದಲ್ಲಿ ಭಾಗಿಯಾಗಿದ್ದೀನಿ.
ಅಂಥ ಒಂದು ಸಮಯದಾಗ ನಾವು ದುನಿಯಾ ಸಾಕಷ್ಟು ಹೈರಾಣ ಕೆಲಸ ಮಾಡಿದ್ದೀವಿ. ಎಷ್ಟೋ ಮಂದಿ ನಾವು ಪ್ರಾಣ ಕಳ್ಕೊಂಡು ಅಂತಲ್ಲಿ ನಾನು ಬದುಕು ಉಳಿದಿದ್ದೀನಿ ಅಂತಕ್ಕಂಥ ಮಾತು ನಮ್ಗೆ ಹೇಳಿದರು. ದೇವರು ನನ್ನ ತಂದೆ ತಾಯಿ ಪುಣ್ಯ ನನಗೆ ಈ ಥರ ಇಟ್ಟಾನ, ಆದ್ರೆ ನಮ್ಮ ವೈರಿಗಳು ನಾವು ಸದೆ ಬಡ್ಲಿಕ್ಕೆ ನಮಗೊಂದು ಅವಕಾಶ ಸಿಕ್ಕಿತ್ತು, ಮಾಡಿದ್ದೀವಿ ಅಂತ ಭಾಳಷ್ಟು ಸಲ ಹೇಳಿದರು. ಹೀಗಾಗಿ ಅವರನ್ನು ಗೌರವಿಸ್ತಾ ನಾವು ಯಾವತ್ತೂ ಬರ್ತಾ ಇದ್ದೀವಿ. ಅವರು ಊರಿಗೆ ಒಳ್ಳೆಯ ವ್ಯಕ್ತಿಯಾಗಿದ್ದರು. ಕಡು ಬಡ ಕುಟುಂಬದ ಜನತೆ ಸಹಿತ ದೇಶಕ್ಕಾಗಿ, ನಮ್ಮ ಸಮಾಜಕ್ಕಾಗಿ ಸ್ವಲ್ಪ ಏನಾದರೂ ಒಂದು ದುಡಿಬೇಕು, ಒಳ್ಳೆಯ ತುಡಿತ ಅಂತಂತಕ್ಕಂಥವ್ರ ಬಳಿ ಇತ್ತು, ಇಲ್ಲ ಅಂತಿಲ್ಲ. ಯಾಕಂದ್ರೆ ಪ್ರತಿ ಸಲನೂ ನಾವು ಯಾವುದೇ ಕಾರ್ಯಕ್ರಮ ಇದ್ರೂ ಅವರನ್ನು ಗೌರವಿಸಿ ಸತ್ಕರಿಸಿ ಮಾಡ್ತಕ್ಕಂಥ ಕೆಲಸದಲ್ಲಿ ಅವರು ಎಷ್ಟು ಖುಷಿ ಪಡ್ತಾರೆ ಅಂತಂದ್ರೆ ಪ್ರತಿ ಒಂದು ಸಲ ಹೇಳ್ತಾ ಇದ್ರು, ಈ ಎಲ್ಲ ಇಷ್ಟೆಲ್ಲ ಮಾಡ್ತೀನಲ್ಲ, ನೀವು ಎಲ್ಲರೂ ಈ ಥರ ಮಾಡಬೇಕು, ಒಗ್ಗಟ್ಟಾಗಿರ್ಬೇಕು, ದೇಶ ನಮ್ಮದು, ಅಂಥ ಸಮಯದಾಗ ಎಲ್ಲ ಅನುಕೂಲ ಆಗಿದೆ ನಿಮ್ಗೆ. ಆ ಸಮಯದಾಗ ಸ್ವಾತಂತ್ರ್ಯ ಪಡಿಬೇಕಾದ್ರೆ ನಾ ಎಲ್ಲ ಎಷ್ಟೆಲ್ಲ ಎಷ್ಟೆಲ್ಲ ಕಷ್ಟಪಟ್ಟೀನಿ, ಈ ಕಟ್ಟೆ ಮೇಲೆ ಕೂಡಕ್ಕೆ ನನಗೆ ಆವಾಗ ಅವಕಾಶ ಇದ್ದಿದ್ದಿಲ್ಲ, ಎಲ್ಲ ಆರಾಮಾಗಿ ಮಕ್ಕೋತೀನಿ, ಕೂಡ್ತೀನಿ, ಇಷ್ಟೊಂದು ಅವಕಾಶ ತಂದೀವಿ ಅಂದ್ರೆ ಸ್ವಾತಂತ್ರ್ಯ ನಮ್ದಾಗಿದೆ ಈಗ ಅಂತಕ್ಕಂಥ ಮಾತನ್ನು ಹೇಳ್ತಿದ್ರು. ಸರ್, ಈಗಾಗಲೇ ನಾವು ಇವರ ಅಗಲಿಕೆ ವಿಷಯವನ್ನು ಈಗಾಗಲೇ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೂ ಸುದ್ದಿ ಮುಟ್ಟಿಸಿದ್ದೀವಿ. ಸ್ಥಳೀಯ ಶಾಸಕರು ಕೂಡ ಅವರಿಗೂ ಸ್ಥಳೀಯ ಸುದ್ದಿ ಮುಟ್ಟಿಸಿ ಅವರು ಕೂಡ ಈಗ ಕೆಲವೇ ಕೆಲವು ನಿಮಿಷಗಳಲ್ಲಿ ಈ ಒಂದು ಕಾರ್ಯಕ್ರಮ ಭಾಗಿಯಾಗ್ತಿದ್ರು. ಅದಲ್ಲದೆ ಇವರ ಸಮಕಾಲೀನ ಎಲ್ಲ ಅವರ ಫ್ರೆಂಡ್ಸ್ ಇದ್ದರೂ ಕೂಡ ಅವರೆಲ್ಲರಿಗೂ ಸುದ್ದಿ ಮುಟ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಆಲ್ಮೋಸ್ಟ್ ಆಲ್ ಎಲ್ಲರೂ ಇವತ್ತು ಆ ಒಂದು ಕಾರ್ಯಕ್ರಮದ ಭಾಗಿಯಾಗ್ತಾರೆ ಸರ್. ಸರ್, ಇವರು ಒಂದು ಒಳ್ಳೆಯ ಹೋರಾಟಗಾರರಿದ್ದರು. ಇವರ ಮಾರ್ಗದರ್ಶನ ನಮ್ಮ ಮುಂದಿನ ಯುವ ಪೀಳಿಗೆಗೆ ಅತ್ಯವಶ್ಯಕದ. ಇವರಂತೆ ಎಲ್ಲರೂ ಒಂದು ಹೋರಾಟದಲ್ಲಿ ಭಾಗಿಯಾಗಬೇಕು. ಪ್ರತಿಯೊಬ್ಬ ಮನೆಯಲ್ಲಿ ವೀರ ಸ್ವಾತಂತ್ರ್ಯ ಸೇನಾನಿ ಹುಟ್ಟಲೇಬೇಕಂತೇಳಿ ನಮ್ಮ ಅನಿಸಿಕೆ ಸರ್. ಅವರಂತೆ ನಾವು ಎಲ್ಲರ ಪ್ರತಿಯೊಂದು ಹಳ್ಳಿಯಲ್ಲಿ ಈ ಥರ ಬೆಳೀಲಿ ಅಂತಕ್ಕಂಥ ಆಶಯವನ್ನು.